ಇದೀವಿ. ನಮ್ಮ ಮನೆಗೆ ಏನಪ್ಪ ಅಂದ್ರೆ ಒಬ್ರಿಬ್ರು ಯಾರು ಊಟಕ್ಕೆ ಬಂದ್ರೆ ಊಟ ಹಾಕಕ್ ನಮ್ ಕೆಪಾಸಿಟಿ ಇಲ್ಲ. ಯಾಕಂದ್ರೆ ನಮಗೆ ಊಟ ಇಲ್ಲ, ಹೌದಲ್ಲ? ಮೂರೊತ್ತು ಕರೆಕ್ಟ್ ಊಟ ಮಾಡಕ್ ನಮಗೆ ದೇವರನ್ನ ಶಕ್ತಿ ಕೊಟ್ಟಿಲ್ಲ, ಅವ್ರಿಗೆ ಊಟ ಹಾಕಮ್ಮ. ಸೊ ಅಂತ ಪರಿಸ್ಥಿತಿ ಐತೆ. ನಮ್ಮ ತಂದೆ ತಾಯಿಗಳು ಮುಖದಲ್ಲಿ ಯಾವಾಗಲೂ ಕಣ್ಣೀರು ಹಂಗೆ ಹರಿತಾ ಇರ್ತಾವ. ಅವು ಹೇಳಲ್ಲ ನಮ್ಗೆ ಪಾಪ. ನೀವು ಯಾವಾಗ ಹೋರಿ ಊರಿಂದ, ಅವು ಎಷ್ಟೋ ಕಷ್ಟ ಇದ್ರು ಕೂಡ ಏನಪ್ಪ ಅಂದ್ರೆ ಆ ಕಡೆ ಮುಖ ಮಾಡಿ ಅಳ್ತಾವ. ನೀವು ನಿಮ್ಮ ಮುಖ ಮಾಡಿ ಏನಪ್ಪ ನಗ್ತಾವ. ಮತ್ತೆ ನನ್ನ ಮಗ ಬಂದ, ನನ್ನ ಮಗಳು ಬಂದು, ಪಾಪ ಅಲ್ಲಿ ಪಿಜಾಗ ಏನ್ ತಿಂದು ಬಂದಾಳ ಏನೋ ಗೊತ್ತಿಲ್ಲ, ಪಿಜಾಗ ಏನ್ ತಿಂದು ಬಂದಾನ ಏನೋ ಗೊತ್ತಿಲ್ಲ. ಇಲ್ಲಿ ಮನೆಗೆ ಬಂದನ, ಯಾವತ್ತು ಚಿಕನ್ ತರ್ಲಾತಾವ, ಚಿಕನ್ ತಂದು ಚಿಕನ್ ಮಾಡ್ತಾವ. ಅದು ಯಾವತ್ತು ಹೋಳಿಗೆ ಮಾಡೋದು, ನೀವು ಬಂದಿದ್ದಕ್ಕೆ ಹೋಳಿಗೆ ಮಾಡ್ತಾವ. ತಾವು ಮಾಡ್ಕೊತಿಲ್ಲ ಒಂದ್ಸರಿ. ಬಟ್ ನನ್ನ ಮಗ ಬಂದನ, ನಮ್ಮ ಮಗಳು ಬಂದಳ, ಅಲ್ಲಿ ಏನ್ ತಿಂದವ ಏನು. ಇವು ನೋಡಿದ್ರೆ ಈ ಕಡೆ ಬಂದು ಈ ಪಾನಿಪುರಿ ತಿಂದ್ಯಾ ಅಥವಾ ಮೂವಿಗೆ ಹೋದ್ಯಾ ಅಥವಾ ಆಕಿನ ಬರ್ಡೇ ಐತೆ, ಇವನ್ ಬರ್ಡೇ ಐತೆ ಅಂತೇಳಿ ದುಡ್ಡಿಲ್ಲಪ್ಪ ಅಂದ್ರೆ ಕೂಡ ಇನ್ನೊಬ್ಬರ ಹತ್ರ ಸಾಲ ಇಸ್ಕೊಂಡು ಮಾಡಿ ಬರ್ಡೇ ಕೇಕ್ ಕಟ್ ಮಾಡಿ ಅಥವಾ ಏನು ಸೆಲೆಬ್ರೇಟ್ ಮಾಡಿ ಅಥವಾ ಏನೋ ತಿಂದು ಸುಡುಗಾಡಿನ ಕುಡಿದು ತಿಂದು ಏನೋ ಮಜಾ ಮಾಡಿರ್ತಾವ, ಅವ್ರಿಗೆ ಗೊತ್ತಿರಲ್ಲ. ಅವು ಪಾಪ ಏನಪ್ಪ ಅಂದ್ರೆ ಧಾರವಾಡ ಆಗಿದೆ ನನ್ನ ಮಗ ಅಥವಾ ಬಿಜಾಪುರ ಆಗಿದೆ ನನ್ನ ಮಗ, ಬೆಂಗಳೂರು ಆಗಿದೆ ನನ್ನ ಮಗ, ಎಷ್ಟು ದೂರ ಇರ್ತದೆ ಅಷ್ಟು ಪ್ರೀತಿ ಜಾಸ್ತಿ. ಯಾಕಂದ್ರೆ ನೀವು ಹೋಗೋದು ಬರೋದು ಕಷ್ಟ ಆಗುತ್ತೆ ಭಾಳ. ನೋಡ್ರಿ, ಅವು ಎಷ್ಟು ಕಷ್ಟ ಪಡಕತ್ತವ, ನೀವೇನ್ ಮಾಡಕತ್ತೀರಿ? ಅದನ್ನ ಬಿಟ್ಟು ಸುಡುಗಾಡು ಸುಮ್ಮನೆ ಏನಪ್ಪ ಅಂದ್ರೆ ಸರ್ ಎಕ್ಸಾಮ್ ಯಾವಾಗ ಕರೀತಾನೆ ಸರ್, ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಸರ್? 100% ಎಕ್ಸಾಮ್ ಕರಿಯಂತ ಕರೆದ ಕರಿತಾರ, ನೋಟಿಫಿಕೇಶನ್ ಆಗ ಆಗ್ತಾರ. ನೀವು ನಮ್ಗೆ ಕೇಳಿದ್ರೆ ನಾವು ನಿಮ್ಗೆ ಆನ್ಸರ್ ಮಾಡಿದ್ರೆ ಜಲ್ದಿ ಕರಿತಾರ? ಇಲ್ಲ, ಹಾಗೆ ಆಗ್ತಿರ್ತಾವ. ತಲೆ ಕೆಡಿಸ್ಬಾರ್ದು. ನಿಮ್ದು ಮಾತ್ರ ಏನಿರ್ಬೇಕು, ಒಂದೇ ಒಂದು ಗುರಿ, ಸಾಧನೆ ಮಾಡ್ಬೇಕು. ಅಟ್ಲೀಸ್ಟ್ ನೀವು ಇರ್ತಕ್ಕಂಥ ಕಂಡೀಷನ್ ಇಂದ ಸ್ವಲ್ಪ ಹೊರಗೆ ಬರ್ಬೇಕು. ಇಲ್ಲಾಂದ್ರೆ ಅವು ಹಂಗೆ ಸಾಯ್ತಿರ್ತಾವ, ಗೊತ್ತಿಲ್ಲ. ಅರ್ಥ ಆಯ್ತಾ? ನಾ ಹೇಳ್ತಕ್ಕಂಥ ಶಬ್ದ ಬೇಕಾದ್ರೆ ಸ್ವಲ್ಪ ಬಹಳ ಕಠಿಣ ಅನ್ಸ್ಬೋದು, ಯಾಕಂದ್ರೆ ನಾವು ಮಾತಾಡಕ್ ಬರಲ್ಲ, ಮೋಟಿವೇಶನ್ ಮಾಡಕ್ ಬರಲ್ಲ. ಏನ ನಮ್ಮ ಪರಿಸ್ಥಿತಿ ನಿಮ್ಗೆ ಹೇಳಕತ್ತೀನಿ ನಾನು. ನಮ್ದು ಹಂಗೆ ಐತಪ್ಪ ಈ ಪರಿಸ್ಥಿತಿ, ಅದಕ್ಕೆ ನಾನು ನಿಮ್ಗೆ ಹೇಳಕತ್ತೀನಿ. ಅರ್ಥ ಆಯ್ತಾ? ಅದನ್ನ ನೆನಪು ಮಾಡ್ಕೊಂಡು ನಿಮ್ಗೆ ಹೇಳಕತ್ತೀನಿ, ನಿಮ್ಮದಲ್ಲ ನನ್ನಂತ ನಾ ಹೇಳಕತ್ತೀನಿ. ವಿಚಾರ ಮಾಡ್ರಿ, ಅರ್ಥ ಮಾಡ್ಕೊಡ್ರಿ, ಬೇಗ ಎಚ್ಚೆತ್ಕೊಡ್ರಿ. ನಮ್ಮವ್ರು ಬಹಳ ನಮ್ಮ ಕ್ಯಾಟಗರಿ ಮಂದಿ ಹೆಂಗೈತಪ್ಪ ಅಂದ್ರೆ ನಮ್ದು ಇನ್ನೊಬ್ರಿಗೆ ಭಾಳ ಹೇಳ್ತಾವ. ತಾವು ತಮ್ಮ ಏನಪ್ಪ ಅಂದ್ರೆ ತಮ್ದು ಏನಾಗುತ್ತೆ ಅಂತ ನೋಡೋದೇ ಇಲ್ಲ. ಹಂಗೆ ಮಾಡ್ಬೇಡ್ರಿ. ಫಸ್ಟ್ ನಾನು ಇನ್ the sense ಸ್ವಾರ್ಥಿ ಅಂತಲ್ಲ, ಸ್ವಾರ್ಥಿ ಅಂತಲ್ಲ, ನಾನು ಯಾಕೆ ಬಂದೀನಿ, ನಾನು ಏನ್ ಮಾಡ್ಬೇಕು, ಅವಾಗ ನಿನ್ನ ಮಾತಿಗೆ ಪ್ರತಿಯೊಂದು ಬೆಲೆ ಬರುತ್ತೆ ಸ್ನೇಹಿತರೆ. ಜಾಸ್ತಿ ಹೇಳೋದು ಬೇಡ, ಯಾಕಂದ್ರೆ ನಿಮಗೆ ಮೋಟಿವೇಟ್ ಮಾಡಕ್ಕೆ ಭಾಳ ಜನ ಅದಾರ, ಹೌದಲ್ಲ? ನಾವು ನಮ್ಮ ಏನು ಮೋಟಿವೇಶನ್ ಅಲ್ಲ, ನಾವು ಬರೀ ಪಾಠ ಮಾಡೋ ಮಂದಿ. ಅವಾಗ ಬಂದಿರ್ತಾರೆ.